ನಾವೆಲ್ಲರೂ ಎದ್ದು ನಿಂತುಕೊಂಡು ಹಾಡತಕ್ಕಂತಹ ಸಂಗೀತ ಎಪ್ಪತ್ತೆಂಟನೆಯ ಸಂಗೀತ. ನಾವೆಲ್ಲರೂ ಎದ್ದು ನಿಂತುಕೊಂಡು, ಒಂದು ಊರಿನಲ್ಲಿ ಒಂದು ಬೆಳಕು ಅಂಧಕಾರದಲ್ಲಿ ತೋರಲಾಯಿತು, ಬೆತ್ಲಹೇಮಿನಲ್ಲಿ ನೀತಿ ಸೂರ್ಯನು ಪಾಪ ಕತ್ತಲಲ್ಲಿ ಕಾಂತಿ ಕೊಟ್ಟನು ಎಂಬತಕ್ಕಂಥ ಸಂಗೀತವನ್ನು ನಾವೆಲ್ಲರೂ ಒಟ್ಟಾಗಿ ಹಾಡುವುದರ ಮುಖಾಂತರವಾಗಿ ಈ ಪರಿಶುದ್ಧ ಆರಾಧನೆಯನ್ನು ಪ್ರಾರಂಭಿಸುವ.
ಒಂದು ಊರಿನ.
ಒಂದು ಊರಿನಲ್ಲಿ ಒಂದು ಬೆಳಕು ಅಂಧಕಾರದಲ್ಲಿ ತೋರಲಾಯಿತು, ಬೆತ್ಲಹೇಮಿನಲ್ಲಿ ನೀತಿ ಸೂರ್ಯನು ಪಾಪ ಕತ್ತಲಲ್ಲಿ ಕಾಂತಿ ಕೊಟ್ಟನು, ಕಾಂತಿ ಕೊಟ್ಟನು, ಕಾಂತಿ ಕೊಟ್ಟನು, ಪಾಪ ಕತ್ತಲಲ್ಲಿ ಕಾಂತಿ ಕೊಟ್ಟನು. ಈಗ ನರರಲ್ಲಿ ದೇವ ಕೃಪೆಯು ಎಲ್ಲ ಭೂಮಿಯಲ್ಲಿ ದೊಡ್ಡದಾಯಿತು. ಈಗ ಶುದ್ಧ ನೀತಿ ಒಳ್ಳೆ ಸುಖವು ಸತ್ಯವಾದ ಪ್ರೀತಿ ನೆಲೆಗೊಂಡವು, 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 ಸತ್ಯವಾದ ಪ್ರೀತಿ ನೆಲೆಗೊಂಡವು. ಬೆತ್ಲಹೇಮಿನಲ್ಲಿ ಯೇಸು ಸ್ವಾಮಿಯು ನರರೂಪದಲ್ಲಿ ಹುಟ್ಟಿದಾಗಲೂ ಜೀವದ ಪ್ರಕಾಶ ಪ್ರಭೆ ಕೊಟ್ಟಿತು, ಮರಣದ ಪಾಶ ಬಿಚ್ಚಿ ಹೋಯಿತು, ಬಿಚ್ಚಿ ಹೋಯಿತು, ಬಿಚ್ಚಿ ಹೋಯಿತು, ಮರಣದ ಪಾಶ ಬಿಚ್ಚಿ ಹೋಯಿತು. ದಯವಿಟ್ಟು ಸಭಿಕರೆಲ್ಲರಿಗೆ ಕೂತುಕೊಳ್ಳುವುದಕ್ಕೆ ಹೇಳ್ತೇನೆ. ದಯವಿಟ್ಟು ಎಲ್ಲರೂ ಕೂತುಕೊಳ್ಳಿ.
ಈ ವಿಶೇಷವಾಗಿರ್ತಕ್ಕಂಥ ಕ್ರಿಸ್ತನ ಆಗಮನದ ತಿಂಗಳ ಮೊದಲನೆಯ ವಾರ ವಿಶೇಷತೆಯನ್ನು ಪಡೆದುಕೊಂಡಿದೆ. ಸಂದರ್ಭದಲ್ಲಿ ನಾವೆಲ್ಲರೂ ಕಣ್ಣುಗಳನ್ನು ಮುಚ್ಚಿ ಸ್ವಲ್ಪ ಹೊತ್ತು ಪ್ರಾರ್ಥನೆ ಮಾಡಿಕೊಳ್ಳುವ, ಪ್ರಾರ್ಥಿಸುವ. ಆಕಾಶವನ್ನು ಪ್ರೀತಿಸಿರ್ತಕ್ಕಂಥ, ಆಕಾಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬೊಬ್ಬರನ್ನು ಕರ್ತನೆ, ಆ ನೆರಳಿನಲ್ಲಿ ಜೀವಿಸುವ ನಮ್ಮೆಲ್ಲರನ್ನು ನೀನು ಆಶೀರ್ವದಿಸೆಂದು ನಿನ್ನನ್ನು ಬೇಡುತ್ತೇವೆ. ತಂದೆಯಾದ ಯೇಸುವೆ, ನೀನು ಮಾಡಿರ್ತಕ್ಕಂಥ ಸಕಲ ಉಪಕಾರಗಳನ್ನು ನಾವು ನೆನೆಸುತ್ತಾ ಈ ಒಂದು ಸಂದರ್ಭದಲ್ಲಿ ಕರ್ತನೆ ಸ್ವಲ್ಪ ಹೊತ್ತು ನಿನ್ನನ್ನು ಧ್ಯಾನಿಸ್ತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಪರಿಶುದ್ಧ ಹೃದಯದಿಂದ ನಿನ್ನ ಆಲಯವನ್ನು ಸೇರಿದ್ದೇವೆ ತಂದೆಯೇ. ಈ ಸಂದರ್ಭದಲ್ಲಿ ನಮ್ಮ ಅಂತರ್ಯವನ್ನು ಬಲ್ಲಂತವನು ನೀನಾಗಿರುವಾಗ ತಂದೆಯಾದ ಯೇಸುವೆ, ಪರಿಶುದ್ಧ ಹೃದಯವನ್ನು ಹೊಂದಿರತಕ್ಕಂಥ ಇಲ್ಲಿ ಕೂಡಿ ಬಂದಿರತಕ್ಕಂಥ ಪ್ರತಿಯೊಬ್ಬೊಬ್ಬರನ್ನು ನಿನ್ನ ಹಸ್ತಕ್ಕೆ ಒಪ್ಪಿಸುವಾಗ ಸ್ವಲ್ಪ ಹೊತ್ತಾದರೂ ತಂದೆಯೇ ನಿನ್ನಲ್ಲಿ ಏಕಾಗ್ರತೆಯನ್ನು ಪಡೆದುಕೊಳ್ಳಿಕ್ಕಾಗ್ತಕ್ಕಂಥ ಕೃಪೆ ದಯಪಾಲಿಸೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ಇವತ್ತಿನ ದಿವಸದಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಆರಾಧನೆಗಳಿಗಾಗಿ ಕರ್ತನೆ ನಾನು ನಿನ್ನನ್ನು ವಂದಿಸುತ್ತೇನೆ. ದಿನೇ ದಿನೇ ಕರ್ತನೆ ನಮ್ಮ ಜೀವಿತದಲ್ಲಿ ನಿನ್ನ ಬೆಳಕನ್ನು ಕಂಡವರಾಗಿ ಪರಿವರ್ತನೆಯ ಹಾದಿಯಲ್ಲಿ ನಾವು ನಡೆಯುವಾಗ ಇನ್ನೂ ಹೆಚ್ಚಿನ ಉನ್ನತ ಮಟ್ಟಕ್ಕೆ ಹೋಗ್ತಕ್ಕಂಥ ಕಾರ್ಯಕ್ರಮಗಳು ನಾವು ಹಾಕಿಕೊಂಡಿರುವಾಗ ತಂದೆಯೇ ನೀನು ಪ್ರೋತ್ಸಾಹದಾಯಕನಾಗಿದ್ದಿ, ನಮ್ಮನ್ನು ಪ್ರೋತ್ಸಾಹಿಸುತ್ತಿ ಎಂದು ಪುನಃ ಪುನಃ ನಿನ್ನನ್ನು ಬೇಡುವವರಾಗಿದ್ದೇವೆ. ಈ ಒಂದು ಸಂದರ್ಭವನ್ನು ಕಳೆದುಕೊಂಡಿರ್ತಕ್ಕಂಥ ಅನೇಕ ಮಕ್ಕಳಿಗಾಗಿ ನಾನು ಪ್ರಾರ್ಥಿಸುವಾಗ ಪ್ರತಿಯೊಬ್ಬೊಬ್ಬರು ಆಲಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬೊಬ್ಬರನ್ನು ಮತ್ತು ಹಣ ವಿನಾಕಾರಣ ಕರ್ತನೆ ನಿನ್ನ ಆಲಯದಿಂದ ದೂರವಿರ್ತಕ್ಕಂಥ ಮಕ್ಕಳನ್ನು ಕೂಡ ನಿನ್ನ ಆಶೀರ್ವದಿಸೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ತಂದೆಯಾಗಿರ್ತಕ್ಕಂಥ ಯೇಸುವೆ, ನಾವು ಈ ನಿನ್ನ ವಿಶೇಷತೆ ದಿನದಕ್ಕಾಗಿ ಕೊಟ್ಟಿರ್ತಕ್ಕಂಥ ಈ ಒಂದು ಪ್ರಾಮುಖ್ಯತೆ, ಅದರ ಉದ್ದೇಶ ನಾವು ತಿಳಿದುಕೊಳ್ಳಿಕ್ಕೆ ಆಗ್ತಕ್ಕಂಥ ಕೃಪೆ ದಯಪಾಲಿಸು ತಂದೆಯೇ. ನಮ್ಮೆಲ್ಲರನ್ನು ನಿನ್ನ ಆಶೀರ್ವದಿಸಿದ್ದಿ, ನಿನ್ನ ವಾಕ್ಯದಲ್ಲಿ ನಮ್ಮನ್ನು ತಲ್ಲೀನಗೊಳಿಸಿದ್ದಿ, ನಿನ್ನ ವಾಕ್ಯವನ್ನು ನೆನೆಸಿ ನಾವು ಸಂತೋಷ ಪಡುವಂಥ ರೀತಿಯಲ್ಲಿ ನೀನು ನಮ್ಮನ್ನು ಬಲಪಡಿಸಿದ್ದಕ್ಕಾಗಿ ನಾವು ನಿನ್ನನ್ನು ವಂದಿಸುತ್ತೇವೆ. ತಂದೆಯಾಗಿರ್ತಕ್ಕಂಥ ಯೇಸುವೆ, ಈ ಸಂದರ್ಭದಲ್ಲಿ ನಮ್ಮ ಸಭೆಯನ್ನು ನಿನ್ನ ಆಶೀರ್ವದಿಸು ಸ್ವಾಮಿ. ಸಭೆಯಲ್ಲಿರ್ತಕ್ಕಂಥ ಪ್ರತಿಯೊಂದೊಂದು ಸದಸ್ಯರು ಅವರು ಮಾಡ್ತಕ್ಕಂಥ ಕಾರ್ಯಗಳಲ್ಲಿ ಕರ್ತನೆ ಯಶಸ್ಸನ್ನು ಕಂಡುಕೊಂಡಿದ್ದಾರೆಂದು ನಾವು ನೆನೆಸುತ್ತೇವೆ. ಆದರೂ ಇನ್ನೂ ಹೆಚ್ಚಿನ ಆಸೆ ನಮಗಿರ್ತದೆ ತಂದೆಯೇ. ಅವಶ್ಯವಾಗಿರ್ತಕ್ಕಂಥ ಸಕಲ ಆಶೀರ್ವಾದಗಳನ್ನು ದಯಪಾಲಿಸೆಂದು ನಿನ್ನನ್ನು ಬೇಡುತ್ತೇನೆ. ವಿಶೇಷವಾಗಿ ತಂದೆಯ ಸ್ತ್ರೀ ವರ್ಗವನ್ನು ನಿನ್ನ ಆಶೀರ್ವದಿಸೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ಅವರಿಗೆ ಇರ್ತಕ್ಕಂಥ ಆ ಕುಟುಂಬದ ಜವಾಬ್ದಾರಿಯು ತಂದೆಯ ಯಶಸ್ವಿ ನಿರ್ವಹಣೆಯಲ್ಲಿ ಮಕ್ಕಳು ತೊಡಗಿರುವಾಗ ಬರ್ತಕ್ಕಂಥ ಅಡ್ಡಿ ಆತಂಕ ಪ್ರತಿಯೊಂದೊಂದನ್ನು ನೀನು ದೂರ ಮಾಡು. ಅವರ ಆರೋಗ್ಯದ ಕಡೆಗೆ ಹೆಚ್ಚಿನ ಗಮನವನ್ನು ಕೊಟ್ಟು ಆ ನಿನ್ನ ಮಕ್ಕಳನ್ನು ಬಲಪಡಿಸೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ಅದೇ ಪ್ರಕಾರವಾಗಿ ವಿಶೇಷವಾಗಿ ತಂದೆಯೇ, ಇವತ್ತಿನ ಒಂದು ದಿವಸದಲ್ಲಿ, ಈ ಒಂದು ಪ್ರಸನ್ನತೆಯ ದಿವಸದಲ್ಲಿ ನಿನ್ನನ್ನು ಪ್ರಸನ್ನತೆಗಾಗಿ ನಾವು ಕಾದಿರುವಾಗ ನಮ್ಮ ಮೇಲೆ ನಿನ್ನ ದಿವ್ಯ ಕೃಪೆ ಇರಲಿ. ನಾವು ಆಡ್ತಕ್ಕಂಥ ಮಾತು, ಕೇಳ್ತಕ್ಕಂಥ ನುಡಿಗಳು ಎಲ್ಲವೂ ನಿನಗೆ ಮೆಚ್ಚುಗೆಯಾಗಿರಲಿ ಎಂದು ನಾನು ನಿನ್ನನ್ನು ಬೇಡುತ್ತೇನೆ ತಂದೆಯೇ. ಈ ಆರಾಧನೆಯ ಮೊದಲಿಗನಾಗಿರು, ಮಧ್ಯಸ್ಥನಾಗಿರು, ಕೊನೆಯವರೆಗೂ ನೀನು ನಮ್ಮ ಸಂಗಡನಾಗಿದ್ದು ಏಕಾಗ್ರತೆಯಲ್ಲಿ ನಮ್ಮನ್ನು ಬಲಪಡಿಸಬೇಕಾಗಿ ಕರ್ತನಾದ ಯೇಸುವೆ ನಿನ್ನ ಹೆಸರಿನಲ್ಲಿ ಬೇಡಿಕೊಂಡಿದ್ದೇವೆ ನಮ್ಮ ತಂದೆಯೇ, ಆಮೆನ್.